ನಮಸ್ತೆ ಸರ್.
ನೋಡಿ ಫ್ರೆಂಡ್ಸ್, ಅಕ್ಬರ್ ಅವರು ಇಲ್ಲಿ ಮೂಟೆ ಹೊಡಿತಾ ಇದ್ದಾರೆ. ಡಬಲ್ ಗ್ಯಾಂಗ್ ಹಚ್ಚಿದೀವಿ, ಪುಟ್ಟಿಂಗ್ ಹಾಕಕ್ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಇವರು ನಮ್ದು ಸ್ವಲ್ಪ ಈ ನೋಡಿ ಬಡ್ಡಿ ಮಕ್ಕಳು ಫುಲ್ಲು ಒಂದು ಅರ್ಧ ಗುಂಡಿ ಮುಟ್ಸ್ಬಿಟ್ಟವ್ರೆ ನೋಡಿ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs> Congratulation brother.
ನೋಡಿ ಫ್ರೆಂಡ್ಸ್, ಡಬಲ್ ಗ್ಯಾಂಗ್ ನೋಡ್ಬೋದು. ಇವನು ಡ್ರೈವರ್ ತಳ್ಳಲೇ, ಡ್ರೈವರ್ ತುಂಬಾ ಫಾಸ್ಟ್ ಇದ್ದಾನೆ, ನೋಡ್ಬೋದು. ಅರ್ಧ ಗುಂಡಿ ಮುಗಿಸ್ಬಿಟ್ಟವನೆ, ನೋಡ್ಬೋದು ಸ್ವಾಮಿ. ಸರ್ ಸರ್ ಸರ್, ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್? ಡಬಲ್ ಗ್ಯಾಂಗ್ ಬಗ್ಗೆ ನೀವೇನಾದ್ರು ಹೇಳ್ತೀರಾ?
ನಮ್ ಗ್ಯಾಂಗ್ ಅವ್ರ ಗ್ಯಾಂಗ್ ನೋಡಿ ಸ್ವಲ್ಪ ಅವ್ರು ಹೋಗಿ.
ನೋಡಿ, ನಾವಿವಾಗ ಸಿಮೆಂಟ್ ಹಾಕ್ತೀವಿ ನೋಡಿ. ನೋಡಿ ಫ್ರೆಂಡ್ಸ್, ಹೊಡಿತು ನೋಡಿ ನಮಗೆ. ಓಕೆ ಫ್ರೆಂಡ್ಸ್, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನ ಏನಾನಿದ್ರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ನಂಬರ್ ಡಿಸ್ಕ್ರಿಪ್ಷನ್ ಮೇಲೆ ಹಾಕಿರ್ತೀನಿ. Okay, bye.